ಇದು ಒರಿಜಿನಲ್ ಬರ್ತದೆ, ಇದು ಡೂಪ್ಲಿಕೇಟ್.
ಹ್ಞೂ
ಬೇರೆ ಅಂಗಡಿ ಬೇರೆ ಜಾಗಗಳಲ್ಲಿ ಆನ್ಲೈನಲ್ಲಾಗಲಿ ಹೊರಗಡೆ ಆಗಲಿ ತೊಗೋಬೇಕಾದ್ರೆ ಹಿಂಗಿರುತ್ತೆ, ಬರ್ತಾ ಬರ್ತಾ ಹಿಂಗಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದು ನಿಮಗೆ ವಾಷಬಲ್ ಗ್ಯಾರಂಟಿ.
ಹ್ಞೂ
ಸೋಪು, ಸಬೀನ, ನಿರ್ಮಾ ಏನಾಗಿ ತೊಳಿತೀರಾ ತೊಳಿರಿ, ಕಪ್ಪಾದರೆ ವಾಪಸ್ ತಗೋತೀವಿ, ಎರಡನೇ ಮಾತೇ ಇಲ್ಲ.
ಹಾಂ, ಹೌದಾ? ಎಷ್ಟು ವರ್ಷ ಗ್ಯಾರಂಟಿ?
ಯಾವಾಗ ತೊಗೊಂಬಂದ್ರೆ ವಾಪಸ್ ತೊಗೋತೀವಿ.
ಹೌದಾ?
ಇಲ್ಲಿ ಗಂಟ ನಾವು ಒಂದು ಪೀಸ್ ತೊಗೊಂಬರೋಣ ಅಂತ ಕಾಯ್ತಾ ಇದೀವಿ, ಯಾರೂ ತಂದು ಕೊಟ್ಟಿಲ್ಲ ಇಲ್ಲಿ.
ಓಕೆ, ನಿಮ್ಮ ಅಂಗಡಿಗೆ ನಾನು ಲಗ್ಗೆ ಇಟ್ಟಿದ್ದೀನಿ. ಸೊ ನಿಮ್ಮ ಅಂಗಡಿ ತುಂಬ ಫೇಮಸ್ ಅಂತೆ ಬೆಳ್ಳಿ ಐಟಮ್ಗಳಿಗೆ, ಅದು ಪ್ಯೂರ್ ಬೆಳ್ಳಿ ಐಟಮ್ಗಳಿಗೆ.
ತೊಗೋಬೇಕಾದ್ರೂ ಹಿಂಗೆ ಇರುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಹಿಂಗೆ ಹಾಗೆ ಇರುತ್ತೆ.
ಬಳಸಿದಾಗಲೂ ಕೂಡ ಹಾಗೆ ಇರುತ್ತೆ.
ನಾವು ಇದನ್ನು ಡೈಲಿ ನೀರಾಕಿ ತೊಳಿರಿ ಅಂತೀವಿ, ನೀರು ಹಾಕಿ ಸಾಬೂನು ಹಾಕಿ ಸಬೀನ ಹಾಕಿ ತೊಳಿರಿ ಅಂತ ಡೈಲಿ ಹೇಳ್ತೀವಿ ನಾವು. ಈ ಸೈಜಿಂದ ಹಿಡಿದು ಈ ಸೈಜ್ ಗಂಟೆ ನಿಮಗೆ ಸಿಗುತ್ತೆ ನಮ್ಮಲ್ಲಿ. ಈ ವರಮಹಾಲಕ್ಷ್ಮಿ ಅಂತ ಸರ್ ಇದನ್ನು ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ.
ಹಾಂ, ಬಂದ್ಬಿಟ್ಟಿದ್ದೀರಾ ಅನ್ಸುತ್ತೆ ನೀವು ಮೈಸೂರಿಗೆ.
ಖುಷಿ ಅವ್ರಿಗೆ, ಖುಷಿ ಖುಷಿ ಅವ್ರಿಗೆ ಹುಡುಕ್ತಾ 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 ನೋಡ್ತಾ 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 ತೊಗೊಂಡಾಗ ಹೆಂಗಿತ್ತು ಹಾಗೆ ಇರುತ್ತೆ.
ಇದೇನಿಲ್ಲ?
ಇದೇ ಸೇಮ್ ತಟ್ಟೆ, ಇದೇ ತಟ್ಟೆನ ನಾನೇ ಯೂಸ್ ಮಾಡ್ತಾರೆ ತಟ್ಟೆ ಇದು ನೋಡಿ.
ಹ್ಞೂ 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 ಹ್ಞೂ
ಈ ಸೈಜಿಂದ ಶುರು ಮಾಡಿದ್ರೆ ನನ್ನಲ್ಲಿ 18 ಇಂಚ್ ಗಂಟೆನೂ ತಟ್ಟೆ ಕೊಡ್ತಾರೆ.
ಹೌದಾ?
ಬಾಂಬೆಲಿ ಎಲ್ಲ ಕಪ್ಪಾಗುತ್ತೆ ಅಂತಾರೆ, ನಮ್ಮ ಐಟಮ್ ತೊಗೊಂಡಾಗ ಮತ್ತೆ ರಿಪೀಟ್ ಆರ್ಡರ್ಗಳು ಮಾಡ್ತಾರೆ.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಔಟ್ ಆಫ್ ಕಂಟ್ರಿಯಿಂದ ಕಸ್ಟಮರ್ಸ್ ಇದ್ದಾರೆ.
ಹಾಂ, ಅಂದರೆ ನಿಮಗೆ ಔಟ್ ಆಫ್ ಕಂಟ್ರಿಯಿಂದನೂ ಕೂಡ ಬರುತ್ತೆ.
ಈಗ ಆನ್ಲೈನಲ್ಲಿ ಏನು ಮಾಡ್ತಾರೆ, ಇದನ್ನು ಫೋಟೋ ಶೂಟ್ ಮಾಡ್ತಾರೆ, ಇದನ್ನು ಸೇಲ್ ಮಾಡ್ತಾರೆ.
ತಗೊಳ್ಳಿ, ಬಟ್ ಮೋಸ ಅಂತಿಲ್ಲ, ಏನಿದೆ ನೇರವಾಗಿ ಹೇಳ್ತಾ ಇದ್ದೀರಾ.
ಪ್ರೈಸ್ ವೈಸ್ ಕಂಪೇರ್ ಮಾಡಿದಾಗ ಹಾಂ ಇದು ನಿಮಗೆ 3 ರೂಪಾಯಿ ಗ್ರಾಮ್ ಇದ್ದರೆ ಇದು 6 ರೂಪಾಯಿ ಗ್ರಾಮ್ ಇರುತ್ತೆ.
ಹಾಂ
ಹಾಂ, 100 ರೂಪಾಯಿ ಜಾಸ್ತಿ ಆದ್ರೂ ವಾಪಸ್ ತೊಗೋತೀರಾ ಅಂತ ಕೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಸೊ ನೋಡಿ, ಇದರಲ್ಲಿ ಪ್ಯೂರ್ ಯಾವುದು, ನಿಮಗೆ ಕೋಟೆಡ್ ಯಾವುದು ಅಂತ ಗೊತ್ತಾಗ್ತಿದೆಯಾ?
ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ ಸರ್ ಅಂತಾರೆ. ಹ್ಞೂ ಮಾಡ್ಕೊಡ್ತೀವಿ ಅಂತೀವಿ. ಯಾವ್ಯಾವ ಫಿನಿಶಿಂಗ್ ಹೆಂಗಿರುತ್ತೆ.
ಸೊ ಇದು ಪ್ಯೂರು, ಇದು ಕೋಟೆಡ್. ಏನಾದರೂ ನಿಮಗೆ ಕಡಿಮೆ ರೇಟೆಲ್ಲ ಬೇಕು ಅಂದರೆ ಈ ವಂದನ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸಲ್ಲಿ ನಿಮ್ಗೆ ಸಿಗುತ್ತೆ.
ಆಮೇಲೆ ನಮ್ಮಲ್ಲಿ ತಗೊಳ್ಳೋಂಥ ಹರಟೆಗಳಲ್ಲಿ ಪ್ರತಿಯೊಂದು ಗ್ಯಾರಂಟಿಡ್.
ಹ್ಞೂ ಸೊ ನಮಗೂ ಕೂಡ ಅದನ್ನು ಸಹ ಎಕ್ಸ್ಪ್ಲೈನ್ ಮಾಡಿ. ಈಗ ಹೆಣ್ಮಕ್ಳಿಗೆ ಈಗ ಸಂಕ್ರಾಂತಿ ಹಬ್ಬ ಕೂಡ ಬಂತು, ಯುಗಾದಿ ಬರುತ್ತೆ, ಆಮೇಲೆ ಮಹಾಲಕ್ಷ್ಮಿ ಹಬ್ಬಗಳು ಬರುತ್ತೆ. ಎಲ್ಲ ಹಬ್ಬಕ್ಕೂ ಕೂಡ ಪೂಜಾ ಸಾಮಗ್ರಿಗಳಿಂದ ಖರೀದಿ ಮಾಡೇ ಮಾಡ್ತಾರೆ.
ಹೌದು ಸರ್.
ಸೊ ಇನ್ನು ಆ ನಿಟ್ಟಿನಲ್ಲಿ ಇಲ್ಲಿ ಯಾವ ರೀತಿ ಪೂಜಾ ಸಾಮಗ್ರಿಗಳು ಸಿಗುತ್ತೆ, ಬೆಳ್ಳಿ ಐಟಮ್ಸ್ ಎಲ್ಲ ಏನೇನು ಸಿಗುತ್ತೆ ಎಲ್ಲ ಕೂಡ ಎಕ್ಸ್ಪ್ಲೈನ್ ಮಾಡಿ ನನಗೆ.
ಈಗ ಇದರಲ್ಲಿ ಇದು ಒರಿಜಿನಲ್ ಬರ್ತದೆ, ಇದು ಡೂಪ್ಲಿಕೇಟು.
ಹ್ಞೂ ಹ್ಞೂ ಹಾಂ ಹಾಂ
ಅಂದರೆ ಇದು ಹಿತ್ತಾಳೆ ಮೇಲೆ ಪ್ಲೇಟಿಂಗ್ ಆಗಿರುತ್ತೆ. ಇದು ಒಂದು 6 ತಿಂಗಳು 7 ತಿಂಗಳು ವಾಶ್ ಮಾಡಿದ್ಮೇಲೆ ಸುಮ್ಮನೆ ಇಟ್ಟರು ಹಿತ್ತಾಳೆ ಆಗ್ಬಿಡುತ್ತೆ ಇದು.
ಹಾಂ ಓಕೆ, ಮೇಲೆ ಇದೆಲ್ಲ ಹೊಟ್ಟೋಗ್ಬಿಡುತ್ತೆ.
ಹಾಂ, ಹಿತ್ತಾಳೆ ಉಂಟಾಗುತ್ತೆ ಸರ್, ಉಂಟು.
ಹಾಂ, ಓಕೆ, ಹಾಂ, ಓಕೆ.
ನಮ್ಮ ದೀಪ ಹಾಕ್ಕೊಳಪ್ಪ, ಹಿತ್ತಾಳೆದು ಆಗ್ಬಿಡುತ್ತೆ ನೋಡಿ. ಇದು ಏನಾಗಲ್ಲ, ಹಿಂಗೆ ಇರುತ್ತೆ.
ಹ್ಞೂ ಏನು ಗೊತ್ತಾಗಲ್ವಲ್ಲ ಸರ್ ಇಲ್ಲಿ?
ಇದು ಹೆಂಗಿರುತ್ತೆ ಏನೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಓಕೆ,
ಇದು ಹೆಂಗೆ ಅಂದರೆ ನಾನು ಯೂಸ್ ಮಾಡ್ತಾ ಇರೋದೊಂದು ಐಟಮ್ ತೋರಿಸ್ತೀನಿ ನಿಮಗೆ. ನಾನು ಡೈಲಿ ಪೂಜೆ ಮಾಡ್ತಾರಂಥ ಐಟಮ್ ತೋರಿಸ್ತೀನಿ.
ಹೌದು, ಹಾಂ
ಯೂಸ್ ಮಾಡ್ತಾ ಮಾಡ್ತಾ ಇದು ಹಿತ್ತಾಳೆ ಆಗ್ತದೆ, ಇದು ಬೆಳ್ಳಿ ಹಿಂಗಿರುತ್ತೆ ಹಂಗಿರುತ್ತೆ.
ಹಾಂ, ಓಕೆ, ಇದು ಬೆಳ್ಳಿ. ಹಾಂ, ಕರೆಕ್ಟು.
ಹಾಂ, ಜರ್ಮನ್ ಸಿಲ್ವರು
ಇದು ಓಕೆ. ಇದು ಯಾವ ಕಾರಣಕ್ಕೂ ಕಲರ್ಗಳು ಆ ಥರ ಶೇಡು ಎಲ್ಲ ಹೋಗಲ್ಲ.
ಹೋಗಲ್ಲ ಹೋಗಲ್ಲ ಹೋಗಲ್ಲ. ನಮ್ಮ ಮಾರುತಿ ತೊಳೆದು ತೋರ್ಸಪ್ಪ.
ಅದು ಈ ಬೆಳ್ಳಿಯ ಒರಿಜಿನಲ್ ಮುಖ ಇದು ಅಲ್ವಾ?
ಒರಿಜಿನಲ್ ಮುಖ ಇದು, ಒರಿಜಿನಲ್ ಮುಖ.
ಹಾಂ,
ಈ ಐಟಮ್ ಎಲ್ಲ ನಿಮ್ಗೆ ಹೇಳದ್ನಲ್ಲ, ಈ ಇದೆಲ್ಲ ಇದೆಯಲ್ಲ, ಇದು ಪ್ಲೇಟಿಂಗ್ ಬಂದಿರುತ್ತೆ.
ಹ್ಞೂ ಪ್ಲೇಟಿಂಗ್ ಬಂದಿರುತ್ತೆ, ಈ ಕಲರ್ ಹೋಗ್ಬಿಡುತ್ತೆ.
ತಗೋಬೇಕಾದ್ರೆ ಹಿಂಗೆ ಇರ್ತದೆ, ಬರ್ತಾ ಬರ್ತಾ ಹಿಂಗಾಗ್ತದೆ
ಹಾಂ ಹಾಂ, ಎಸ್. ಹ್ಞೂ ನೋಡಿ, ಒಂದು 6 ತಿಂಗಳೆಲ್ಲ ಗೊತ್ತಾಗ್ಬಿಡುತ್ತೆ.
ನೋಡಿ, ಈ ಥರ ಗೊತ್ತಾಗ್ಬಿಡುತ್ತೆ ಸರ್. ಕ್ಲೀನ್
ಈಗ ಜರ್ಮನ್ ಕೋಟೆಡ್ ಅಂತಂದ್ರೆ ಏನು, ಹೇಗಿರುತ್ತೆ?
ಅದು ಒಂದು ಹೆಸರು ಮಾಡ್ಕೊಂಡಿದೆ ಸರ್. ಮೊದಲು 10 ಪೈಸಾ ಬೆಳ್ಳಿ ಅಂತಿದ್ರು, ಈಗ ನ್ಯೂ ಜನ್ರೇಷನ್ ಬಂದು ಜರ್ಮನ್ ಸಿಲ್ವರ್ ಅಂತ ಮಾಡ್ಕೊಂಡಿದ್ದಾರೆ.
ಓಕೆ, ಹಾಂ, ಓಕೆ,
ಇದೊಂದು ಧಾತು ಸರ್, ಇದು ಅಲೈ ಮೆಟಲ್.
ಎಸ್, ಓಕೆ.
ಇದು ಅಲೈ ಮೆಟಲಲ್ಲಿ ಇದನ್ನು ಮಾಡಿರ್ತಾರೆ ಸರ್. ನೋಡಿ, ಇದು ತೊಗೋಬೇಕಾದ್ರೆ ಹಿಂಗಿರುತ್ತೆ ಸರ್.
ತೊಗೋಬೇಕಾದ್ರೆ ಹಿಂಗಿರುತ್ತೆ, ಆಮೇಲೆ ಹಿಂಗಾಗುತ್ತೆ ಇದು.
ಇದು ಸೇಮ್ ಇದನ್ನು ಕೊಡಬೇಕಾದ್ರೆ ಬೇರೆ ಅಂಗಡಿ ಬೇರೆ ಜಾಗಗಳಲ್ಲಿ ಆನ್ಲೈನಲ್ಲಾಗಲಿ ಹೊರಗಡೆ ಆಗಲಿ ತೊಗೋಬೇಕಾದ್ರೆ ಹಿಂಗಿರುತ್ತೆ, ಬರ್ತಾ ಬರ್ತಾ ಹಿಂಗಾಗ್ಬಿಡುತ್ತೆ, ಅದು
ಹ್ಞೂ ಹ್ಞೂ ಹಿಂಗಾಗುತ್ತೆ. ಸೊ ಅದ್ರ ಬಣ್ಣ ಏನಂತ ಗೊತ್ತಾಗ್ಬಿಡುತ್ತೆ, ಅದ್ರ ಕ್ಯಾರೆಕ್ಟರ್ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ ಸರ್, ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ.
ಸೊ ಆದರೆ ಪ್ಯೂರ್ ಬೆಳ್ಳಿ ಯಾವತ್ತೂ ಕೂಡ
ನಿಮಗೆ ಅರಿಶಿನ ಕುಂಕುಮ
ಇದು
ಅದು ಅದೇ ಕಲರ್ ಇರುತ್ತೆ.
ಅಕ್ಷತೆಗಳನ್ನ ಹಾಕೊಳ್ಳೋದು
ಹೌದು. ಇದು ಹೆಂಗಿರುತ್ತೆ ಅಂದರೆ ನೋಡಿ, ತೊಗೋಬೇಕಾದ್ರೂ ಹಿಂಗೆ ಇರುತ್ತೆ,
ಕೂಡ. ಹ್ಞೂ ತೋರಿಸಿ,
ತೊಗೋಬೇಕಾದ್ರೂ ಹಿಂಗೆ ಇರುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಹಿಂಗೆ ಹಾಗೆ ಇರುತ್ತೆ.
ಬಳಸಿದಾಗಲೂ ಕೂಡ ಹಾಗೆ ಇರುತ್ತೆ. ಬಟ್ ಇದು ಪ್ಯೂರ್ ಬೆಳ್ಳಿ ಏನಿದೆ ಇದನ್ನು ಕೂಡ ನೀರೇನಾದರೂ ಮಿಕ್ಸ್ ಮಾಡಿ ಆಮೇಲೆ ಹಂಗೆ ಕಟ್ಟಿಟ್ಬಿಟ್ರೆ ಅದು ಕೂಡ ಏನೋ ಪ್ರಾಬ್ಲಮ್ ಆಗುತ್ತಾ?
ಇಲ್ಲ, ಡೈಲಿ ವಾಶ್ ಮಾಡಿ ಅಂತೀವಿ ನಾವು.
ಆಗಲ್ಲ. ಹಾಂ
ನಾವಿದನ್ನು ಡೈಲಿ ನೀರು ಹಾಕಿ ತೊಳಿರಿ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕಿ ಸಾಬೂನು ಹಾಕಿ ಸಬೀನ್ ಹಾಕಿ ತೊಳಿರಿ ಅಂತ ಡೈಲಿ ಹೇಳ್ತೀವಿ ನಾವು.
ಓಕೆ, ಒರಿಜಿನಲ್ ಒರಿಜಿನಲ್ ಅಲ್ವಾ? ಅಲ್ವಾ?
ಒರಿಜಿನಲ್ ಸರ್. ನಾವು ಈ ದೇವಸ್ಥಾನಗಳಿಗೆಲ್ಲ ಸಪ್ಲೈ ಮಾಡ್ತೀವಿ ಸರ್, ಈ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆಲ್ಲ.
ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಟೆಂಪಲ್ ಐಟಮ್ಗಳಿವೆಲ್ಲ ಇದೆ ಸರ್.
ಅವರೆಲ್ಲ ಪ್ಯೂರ್ ಸಿಲ್ವರೇ ತೊಗೊಳ್ಳೋದು.
ಇದು ಡೈಲಿ ವಾಶ್ ಮಾಡ್ತಾರೆ, ಡೈಲಿ ತೊಳಿತಾರೆ ಇಂಥದ್ದು. ಇದೆಲ್ಲ ದೇವಸ್ಥಾನಗಳು ಸಪ್ಲೈ ಮಾಡೋದು.
ಕರೆಕ್ಟ್.
ಇದು ಡೈಲಿ ಯೂಸ್ ಮಾಡಿದ್ರೆ ಇದು ತನ್ನ ಕಲರ್ನ ಏನಿರುತ್ತೆ ಅದೇ ಇರುತ್ತೆ, ಚೇಂಜ್ ಆಗಲ್ಲ ಇದು. ಇದೆಲ್ಲ ಮನೆಗಳಿಗೆ ಯೂಸ್ ಮಾಡೋಂಥದ್ದು.
ಹ್ಞೂ
ಇದು ಇದೇ ಮ್ಯಾಕ್ಸಿಮಮ್ ದೊಡ್ಡ ಸೈಜ್ ಬರೋದನ್ನ ಬಿನ್ಗೆ.
ಅಷ್ಟಲಕ್ಷಿ ಚೆಂಬ ಆಯ್ತು ಇದು ಈಗ ಬಿಂದಿಗೆ.
ಅಷ್ಟು ಲಕ್ಷ್ಮಿ ಈ ಸೈಜಿಂದ ಹಿಡಿದು ನಿಮಗೆ ಈ ಸೈಜ್ ಗಂಟೆನೂ ಅವೈಲಬಿಲಿಟಿ ಇದೆ ನಮ್ಮ ಹತ್ರ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿಂದ ಈ ಸೈಜಿಂದ ಹಿಡಿದು ಈ ಸೈಜ್ ಗಂಟೆನೂ ನಿಮಗೆ ಸಿಗುತ್ತೆ ನಮ್ಮಲ್ಲಿ.
ಓಕೆ,
ಹಾಂ, ಪ್ಯೂರ್ ಜರ್ಮನ್ ಸಿಲ್ವರ್ ಸರ್. ಏನು ಬೆಳ್ಳಿಲಿ ಹೆಂಗೆ ಬರುತ್ತೆ ಒಳಗಡೆ ಸೌಂಡೆಲ್ಲ ಹಾಗೆ ಬರುತ್ತೆ ನಿಮಗೆ.
ಪ್ಯೂರ್ ಸಿಲ್ವರ್. ಹ್ಞೂ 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 ಹ್ಞೂ
ನೋಡಿ, ಈ ತಟ್ಟೆಲ್ಲ ಮಡಗ್ಬಿಡ್ತಾರೆ ಇದನ್ನು.
ಎಸ್.
ಈ ವರಮಹಾಲಕ್ಷ್ಮಿಲಂತೂ ಸರ್ ಇದನ್ನು ತುಂಬ ಡಿಮ್ಯಾಂಡ್ ಇದೆ ಇದಕ್ಕೆ.
ಹಾಂ, ವರಮಹಾಲಕ್ಷ್ಮಿಗೆ.
ನಮ್ಮಲ್ಲಿ ಗ್ರಾಹಕರು ಬಂದು 2-2 ಗಂಟೆ 3-3 ಗಂಟೆ ಕಾಕೊಂಡು ಕೂತ್ಕೊಂಡಿರ್ತಾರೆ.
ಹಾಂ, ಹೌದಾ?
ತುಂಬ ಸೆಲೆಕ್ಷನ್ ಸಿಗಿದ್ದಾಗ ಖುಷಿ ಅವ್ರಿಗೆ, ಖುಷಿ ಖುಷಿ ಅವ್ರಿಗೆ.
ತುಂಬ ಫೇಮಸ್ ಆಗ್ಬಿಟ್ಟಿದ್ದೀರ ಅನ್ಸುತ್ತೆ ನೀವು ಮೈಸೂರಿಗೆ.
ಹುಡುಕ್ತಾ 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 ನೋಡ್ತಾ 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 ಒಂದು ತಗೊಳಕ್ಕೆ ಬಂದವ್ರು 4-5 ತೊಗೊಂಡ್ಬಿಡ್ತಾರೆ ತೊಗೊಂಬಿಡ್ತಾರೆ ಸರ್, ತೊಗೊಂಬಿಡ್ತಾರೆ.
ಹಾಂ ಹಾಂ ತೊಗೊಂಬಿಡ್ತಾರೆ. ಹಾಂ,
ಅಷ್ಟು ವೆರೈಟಿಗಳು ಸಿಗುತ್ತೆ. ತೊಗೊಂಡಾಗ ಹೆಂಗಿತ್ತು ಹಾಗೆ ಇರುತ್ತೆ.
ಕರೆಕ್ಟ್.
ಈ ಬಫಿಂಗ್ ಮಾಡಿರ್ತಾರೆ ತೊಗೊಡ್ಬೇಕಾದ್ರೆ.
ಹ್ಞೂ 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 ಇದೇನೇ ಇಲ್ಲ.
ಈ ನಿಕ್ಕಲ್ಲಿಂಗ್ ಮಾತ್ರ ಹೋಗುತ್ತೆ, ಒಳಗಡೆ ಇರೋ ಧಾತು ಹಂಗೆ ಇರುತ್ತೆ. ಇದು ಇದೇ ಸೇಮ್ ತಟ್ಟೆ, ಇದೇ ತಟ್ಟೆನೇ ನಾನೇ ಯೂಸ್ ಮಾಡ್ತಾರೆ ತಟ್ಟೆ ಇದು ನೋಡಿ.
ಹ್ಞೂ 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 ಎಸ್. ಇಲ್ಲ ಅಂದರೆ ಎಲ್ಲೋ ಕಲರ್ ಟರ್ನ್ ಆಗಿಬಿಡುತ್ತೆ ಅದು.
ಹಾಂ, ಇಲ್ಲಾಂದರೆ ಆ ದೀಪ ಇದೆಯಲ್ಲ, ಆ ದೀಪ ಟರ್ನ್ ಆಗ್ಬಿಡುತ್ತದು ನೋಡಿ.
ತೋರಿಸೋದಲ್ಲ ಅಲ್ಲಿ. ಹಾಂ, ನೋಡಿದ್ವಲ್ಲ ಅದು. ಹಾಂ, ಎಸ್, ಆಯಿತು ಸರ್. ಓಕೆ.
ಈ ಸೈಜಿಂದ ಶುರು ಮಾಡಿದ್ರೆ
ಹ್ಞೂ ತಟ್ಟೆ.
ಇನ್ನೂ ದೊಡ್ಡ ತಟ್ಟೆ ಗಂಟನೂ ಕೊಡ್ತೀನಿ ಪ್ಲೈನಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಸೈಜಿಂದ ಶುರು ಮಾಡಿದ್ರೆ ನನ್ನಲ್ಲಿ 18 ಇಂಚ್ ಗಂಟೆನೂ ತಟ್ಟೆ ಕೊಡ್ತೀನಿ, 16 ಇಂಚು 18 ಇಂಚ್ ಗಂಟೆನೂ ಕೊಡ್ತೀನಿ.
ಹ್ಞೂ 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 ಕನ್ನಡಿ ಥರ ಇದೆ ಸರ್.
2 ಇಂಚಿಂದ ಶುರು ಮಾಡಿದ್ರೆ ಕನ್ನಡಿ ಥರ ಇದೆ ಫಿನಿಶಿಂಗ್ ನೋಡಿ ಇರುತ್ತೆ.
ಯಾವಾಗಲೂ ಇದ್ರೂ ಹಾಗೆ ಇರುತ್ತೆ. ಹ್ಞೂ
ನಿಮ್ಮ ಬೆಳ್ಳಿ ಪಾತ್ರೆ ಹೆಂಗಿರುತ್ತೆ ತಗೋವಾಗ ಹಂಗಿರುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಬೆಳ್ಳಿ ಪಾತ್ರೆ ಹೆಂಗಿರುತ್ತೆ ಹಂಗೆ ಇರುತ್ತೆ, ಹಂಗೆ ಇರುತ್ತೆ ಹಂಗೆ.
ಹಾಗೆ ಇರುತ್ತೆ.
ಈ ಸೈಜಿಂದ ಶುರು ಆದರೆ ನಮ್ಮಲ್ಲಿ ದೀಪ ಅಲ್ಲಿ ಬರ್ತದೆ, ಕಾರ್ವಿಂಗಲ್ಲಿ ಬರ್ತದೆ.
ಎಸ್. ಹ್ಞೂ ಹ್ಞೂ ನೋಡಿ.
ಮ್ಯಾಕ್ಸಿಮಮ್ ನಮ್ಮ ಹತ್ರ ನೋಡಿ ಪ್ಲೈನಲ್ಲಿ ಇದು, ಈ ಪ್ಲೈನ್ ದೀಪ ಇದು ಇದು ಇದರಲ್ಲಿ ಈ ಥರ ಸೈಜಸ್ಗಳು ಬರ್ತದೆ ನೋಡಿ.
ಹ್ಞೂ ಚೆನ್ನಾಗಿದೆ. ಹ್ಞೂ
ಈ ಪ್ಯಾಟರ್ನ್ಗಳು ಒಳ್ಳೊಳ್ಳೆ ಕೆಲಸ ಇರುತ್ತೆ ಸರ್.
ಹ್ಞೂ ಹ್ಞೂ
ಹಾಂ ಸರ್, ನಮ್ಮಲ್ಲಿ ಪರ್ಚೇಸ್ ಆಲ್ಮೋಸ್ಟ್ ಸೌತ್ ಇಂಡಿಯಾ ಬರ್ತಾರೆ ಸರ್.
ಎಲ್ಲೆಲ್ಲಿಂದ ಬರ್ತಾರೆ ಸರ್? ಹ್ಞೂ
ಸೌತ್ ನಾರ್ತ್ ಇಂಡಿಯಾಯಿಂದ ತರಿಸ್ಕೋತಾರೆ, ನಮ್ಮಲ್ಲಿ ನಮ್ಮದೇ ಆರ್ಡ್ರ್ ಮಾಡ್ತಾರೆ.
ಓಕೆ. ಹಾಂ
ಯಾವಾಗಾರ ಒಂದು ಸತಿ ಈ ಕಡೆ ಬರ್ತಾರೆ ಟೂರಿಸ್ಟ್ ಥರ ಬಂದು ಇಲ್ಲ ಒಂದು ಸತಿ ನೋಡಿ ವಿಸಿಟ್ ಕೊಟ್ಟು ಏನೋ ಸಣ್ಣ ತೊಗೊಂಡೋಗಿರ್ತಾರೆ.
ಹಾಂ ಹ್ಞೂ ಹ್ಞೂ
ನನ್ನಲ್ಲಿ ಬಾಂಬೆ ತುಂಬ ಕಸ್ಟಮರ್ ಇದೆ ಸರ್.
ಹೌದಾ?
ಬಾಂಬೆಲಿ ಎಲ್ಲ ಕಪ್ಪಾಗುತ್ತೆ ಅಂತಾರೆ.
ಹ್ಞೂ
ನಮ್ಮ ಐಟಮ್ ತೊಗೊಂಡೋಗಿ ಮತ್ತೆ ರಿಪೀಟ್ ಆರ್ಡರ್ಗಳು ಮಾಡ್ತಾರೆ.
ಹ್ಞೂ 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 ಹೌದಾ?
ಇಲ್ಲೇ ನಾನು DTDC courier.
ರೆಗ್ಯುಲರ್ Customers ಕೂಡ ಜಾಸ್ತಿ ಆಗ್ತಾ ಇದ್ದಾರೆ, ಯಾರು ವಾಪಸ್ ಅಂತೂ ಕಳಿಸಿಲ್ಲ ನೀವು.
ಹಾಂ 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 ಈಗ ಹಾಲಿಡೇ ಅಂತ ಬರ್ತಾರಲ್ಲ ಇಂಡಿಯಾಗೆ ಹೊರಗಡೆ ದೇಶದಿಂದ, ಅವರೆಲ್ಲ ಬಂದು ಇಲ್ಲಿಂದ ತೊಗೊಂಡೋಗಿ ಮಡಿಕೋತಾರೆ ಸರ್ ಅಲ್ಲಿಗೆ.
ಹಾಂ ಹಾಂ ಓಕೆ.
ಹಾಂ, ಸಿಲ್ವರ್ ತೊಗೊಂಡೋಗಲ್ಲ, ಆಲ್ಮೋಸ್ಟ್ ಅಲ್ಲಿ ಔಟ್ ಆಫ್ ಕಂಟ್ರಿಯಿಂದನೂ ಕಸ್ಟಮರ್ಸ್ ಇದ್ದಾರೆ.
ಹಾಂ, ಅಂದರೆ ನಿಮಗೆ ಔಟ್ ಆಫ್ ಕಂಟ್ರಿಯಿಂದನೂ ಕೂಡ ಬರುತ್ತೆ.
ನಾವು ಇಲ್ಲಿಂದ ಕೊರಿಯರ್ ಮಾಡ್ತೀವಿ, DTDC courier ಮಾಡ್ತೀವಿ, ಗರುಡ ವೇಗದಿಂದ ಮಾಡ್ತೀವಿ, ಗರುಡ ವೇಗ ಕೊರಿಯರಿಂದ ಮಾಡ್ತೀವಿ.
ಹ್ಞೂ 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 ಕ್ಲೋಸಪ್ ತೊಗೊಳ್ಳಿ.
ಗರುಡ ವೇಗದವ್ರಿಗಂತೂ ನಮ್ಮ ಹೆಸರು ಗೊತ್ತಿದೆ. ತೊಗೋಬೇಕಾದ್ರೆ ನಿಮಗೆ ಸೇಮ್ ಕಾಣಿಸುತ್ತೆ.
ಇದ್ರಲ್ಲಿ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು?
ಇದು ಒರಿಜಿನಲ್ ಜರ್ಮನ್ ಸಿಲ್ವರ್ ಸರ್.
ಹಾಂ,
ಇದು ಈಗೇನಾಗಿದೆ, ಈಗ
ಈ ಡೂಪ್ಲಿಕೇಟ್ ಅಂದರೆ ಏನು ಮಿಕ್ಸ್ ಆಗಿರುತ್ತೆ? ಒರಿಜಿನಲ್ ಅಂದರೆ ಏನಾಗಿರುತ್ತೆ?
ಇದು ಏನಾಗುತ್ತೆ ಸರ್, ಈ ತಾಮ್ರದ ಮೇಲೆ ಹಿತ್ತಾಳೆ ಮೇಲೆ ಪ್ಲೇಟಿಂಗ್ ಆಗಿರುತ್ತೆ ಇದು. ಈಗ ಆನ್ಲೈನಲ್ಲಿ ಏನು ಮಾಡ್ತಾರೆ, ಇದನ್ನು ಫೋಟೋ ಶೂಟ್ ಮಾಡ್ತಾರೆ, ಇದನ್ನು ಸೇಲ್ ಮಾಡ್ತಾರೆ.
ಹಾಂ ಹಾಂ,
ಈ ಕಸ್ಟಮರ್ ಬಂದು ಏನು ಮಾಡ್ತಾರೆ, ಸರ್ ಇದು ಇದೇ ಜರ್ಮನ್ ಸಿಲ್ವರ್ ಸರ್, ಇದು ಜಾಸ್ತಿ ರೇಟ್ ಇದೆ ನಿಮ್ಮ ಹತ್ರ ಅಂತ ಕೇಳ್ತಾರೆ.
ಕರೆಕ್ಟ್, ಗೊತ್ತಾಗಲ್ಲ. ಹಾಂ
ಅದಕ್ಕೆ ನಾವೇನು ಮಾಡಿದ್ವಿ, 2 ಇಯರ್ಸಿಂದ ಎರಡು ಮಡಗಿದ್ದೀವಿ.
ಹಾಂ, ಅಲ್ಲೇ ಮಿಸ್ಗೈಡ್ ಮಾಡಿಬಿಟ್ಟಿರ್ತಾರೆ. ಓಕೆ, ಹಾಂ, ವ್ಯತ್ಯಾಸ ನೋಡೋಕ್ಕೆ.
ಈ ಗ್ರಾಹಕರಿಗೆ ಇದು ಬೇಕಾ ಇದು ತೊಗೊಳ್ಳಿ, ಇದು ಬೇಕಾ ಇದು ತೊಗೊಳ್ಳಿ, ಪ್ರೈಸ್ ವೈಸ್ ಕಂಪೇರ್ ಮಾಡಿದಾಗ ಹಾಂ ಇದು ನಿಮಗೆ 3 ರೂಪಾಯಿ ಗ್ರಾಮ್ ಇದ್ದರೆ ಇದು 6 ರೂಪಾಯಿ ಗ್ರಾಮ್ ಇರುತ್ತೆ.
ಹ್ಞೂ, ಇದು ತಗೊಳ್ಳಿ. ಬಟ್ ಮೋಸ ಅಂತಿಲ್ಲ, ಏನಿದೆ ನೇರವಾಗಿ ಹೇಳ್ತಾ ಇದ್ದೀರಾ. ಹಾಂ ಹಾಂ ಹಾಂ,
ಈಗ ನಮ್ಗೆ ಆನ್ಲೈನಲ್ಲಿ 3 ರೂಪಾಯಿ ಗ್ರಾಮ್ ಕೊಡ್ತಾವ್ರೆ ಸರ್ ಅಂತ ಹೇಳ್ತಾರೆ.
ಹೌದು.
ಆವಾಗ ಈ ನಮ್ಮ ಮುಂಚೆ ತರ್ಸನೇ ಇರಲಿಲ್ಲ. ನಮ್ಮ ಹಳೆ ಕಸ್ಟಮರೆಲ್ಲ ನಮ್ಮನ್ನು ಏನೂ ನೋಡಲ್ಲ ಅವರು, ನನಗೆ ಗ್ಯಾರಂಟಿ ಪ್ರಾಡಕ್ಟ್ ಕೊಡಿ ಅಂತಾರೆ, ತೊಗೊಂಡೋಗ್ತಾರೆ.
ಹ್ಞೂ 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 ಓಕೆ.
ಈಗ ಸ್ವಲ್ಪ ಹೊಸಬ್ರು ಬಂದಾಗ ಏನು ಮಾಡ್ತಾರೆ, ಆನ್ಲೈನ್ ಫೋಟೋ ತೊಗೊಂಬರ್ತಾರೆ.
ಹಾಂ,
ಆವಾಗ ಏನು ಮಾಡ್ತಾರೆ, ಎರಡು ಮಡಗಿದ್ದೀವಿ, ನಿಮ್ಗೆ ಯಾವ್ದು ಇಷ್ಟ ಇದೆ ಅದು ತೊಗೊಳ್ಳಿ.
ಓಕೆ ಓಕೆ ಓಕೆ.
ಈಗ ಗ್ರಾಹಕ
ಈಗ ಆನ್ಲೈನಲ್ಲಿ ಯಾವುದು ಅಂತ ಗೊತ್ತಾಗಲ್ಲ ನಮಗೆ, ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಯಾವುದು ಅಂದರೆ ಮಿಕ್ಸಡ್ ಯಾವುದು ಅಂತ ಗೊತ್ತಾಗಲ್ಲ.
ಹಾಂ ಗೊತ್ತಾಗಲ್ಲ ಸರ್. ಈಗ ಡೋರ್ ಡೆಲಿವರಿ ಆಗುತ್ತಲ್ಲ, ಗೊತ್ತಾಗಲ್ಲ.
ಇಲ್ಲಿ ನೋಡಿ ಹಿಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಹಾಂ ಹಾಂ,
ಕೈಲಿಟ್ಟರೆ ಮಾತ್ರ ಎರಡು ಕಂಪೇರ್ ಮಾಡಿದ್ರೆ ಮಾತ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ.
ಎಸ್,
ನಾನು ಈ ಪ್ರಾಡಕ್ಟ್ ಮಡಗೇ ಇಲ್ಲ, ಬರೀ ಇದನ್ನೇ ಮಡಗಿದ್ದೀನಿ ಅಂದರೆ ಇದೇ ಜರ್ಮನ್ ಸಿಲ್ವರ್ ಅಂತ ತೊಗೋತಾರೆ.
ಹಾಂ ಹಾಂ, ತಗೋತಾರೆ. ಈ ಕಂಪ್ಯಾರಿಸನ್ ಅಂತ ತೋರಿಸ್ಬಿಟ್ರೆ ಆಗ ಅವ್ರ ಮನವರಿಕೆ ಆಗುತ್ತೆ, ಹೌದಪ್ಪ ನಾವು ಕೂಡ ಮೋಸ ಎಲ್ಲ ಹೋಗಿದ್ವಿ, ಈ ಅಂಗಡಿ ಬಂದು ಒಳ್ಳೇದಾಗಿದೆ.
ಹಾಂ ಹಾಂ ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ಹಾಂ, 100 ರೂಪಾಯಿ ಜಾಸ್ತಿ ಆದ್ರೂ ವಾಪಸ್ ತೊಗೋತೀರಾ ಅಂತ ಕೇಳ್ತಾರೆ.
ಹಾಂ ಹಾಂ, ಓಕೆ, ಹಾಂ
ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ ಸರ್ ಅಂತಾರೆ. ಹ್ಞೂ ಮಾಡ್ಕೊಡ್ತೀವಿ ಅಂತೀವಿ. ಬಿಲ್ ಇಶ್ಯೂ ಮಾಡ್ತೀವಿ, GST collect ಮಾಡ್ತೀವಿ ಗ್ರಾಹಕರ ಹತ್ರ, ಬಿಲ್ ಇಶ್ಯೂ ಮಾಡ್ತೀವಿ, ಬಿಲ್ ಕೊಟ್ಟಿರ್ತೀವಿ.
ಹಾಂ, ಓಕೆ. ಎಷ್ಟು ವರ್ಷ ಗ್ಯಾರಂಟಿ?
ಇದು ನನ್ನ ಕಂಡಂಗೆ ನಾನೊಂದು ವಾಪಸ್ ಬಂದಿಲ್ಲ ಅಂದರೆ ಬರ್ತಾರೆ ಕೆಲವು ಗಿರಾಕಿಗಳು.
ಇನ್ನೂ ಬಂದೇ ಇಲ್ಲ, ವಾಪಸ್ ಯಾವುದು ಬಂದಿಲ್ಲ ಅಂತೀರಾ? ಹಾಂ
ಈಗ ಏನು ಮಾಡಿರ್ತಾರೆ ಸರ್, ಇದನ್ನು ಕವರಲ್ಲಿ ಹಾಕಿ ಮಡಗ್ಬಿಡ್ತಾರೆ.
ಹ್ಞೂ
ಈ ಥರ ಈ ಕವರಲ್ಲಿ ಹಾಕಿದ್ರು, ಕೆಲಸ ಆಯಿತು ತೊಳಿಲಿಲ್ಲ, ಕವರಲ್ಲಿ ಹಾಕಿದ್ರು, ಹಿಂಗೆ ಮಡಗ್ಬಿಟ್ರು.
ಹ್ಞೂ ಹಾಂ, ಕರೆಕ್ಟ್. ಹಾಂ ಹಾಂ, ಮುಚ್ಚಿಟ್ಬಿಟ್ರೆ ಈ ಥರ.
ಇದು ಆಕ್ಸಿಡೈಸ್ ಆಗುತ್ತೆ ಹಿಂಗೆ.
ಹ್ಞೂ,
ಇದನ್ನು ಪೂರ್ತಿ ಗಾಳಿ ಇದ್ದಂಗೆ ಮಾಡಿದ್ರೆ ಡ್ರೈ ಮಾಡಿ ಒರೆಸಿ ಬಟ್ಟೆ ಸುತ್ತ ಕ್ಲೀನಾಗಿ ಮಡಗಿದ್ರೆ ಏನಾಗಲ್ಲ.
ಡ್ರೈ ಮಾಡಿ ಮಾಡಿರ್ಬೇಕು. ಓಕೆ.
ಅರ್ಧಂಬರ್ಧ ಹಿಂಗೆ ಮುಚ್ಚಿ ಮಡಗ್ಬಿಟ್ಟು ಲಾಕರಲ್ಲಿ ಮಡಗ್ಬಿಡ್ತಾರೆ.
ಹಾಂ ಹಾಂ ಹಾಂ, ಆಮೇಲೆ ಕೆಲವು ಸಲ ನೀರು ಒರೆಸಿರಲ್ಲ.
ಇನ್ನೊಂದು ವರ್ಷಕ್ಕೆ ಓಪನ್ ಮಾಡ್ತಾರೆ, ಒರೆಸಿರಲ್ಲ.
ಹಾಂ
ಆವಾಗ ಏನಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ತೊಗೊಂಬರ್ತಾರೆ.
ಹ್ಞೂ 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 ಓಕೆ, ಹ್ಞೂ, ಫೈನ್.
ನಾವು ಕ್ಲೀನ್ ಮಾಡಿ ನಿರ್ಮಾ ಪೌಡ್ರ್ ಹಾಕಿ ಕ್ಲೀನ್ ಮಾಡಿ ಕೊಡ್ತೀವಿ, ಆವಾಗ ತೊಗೊಂಡೋಗ್ತಾರೆ. ಆ ಥರ
ಸೊ ಅಂದರೆ ಇದು ಪ್ಯೂರ್ ಸಿಲ್ವರು, ಇದು ಪ್ಯೂರ್ ಸಿಲ್ವರು, ಇದು ಕೋಟೆಡ್.
ಇದು ಸರ್. ಇದು ಹಾಂ, ನಿಮ್ಗೆ ಇದನ್ನು ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಕೋಟೆಡ್ ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ ಸರ್ ನಿಮಗೆ ಯಾವ್ಯಾವ ಫಿನಿಶಿಂಗ್ ಹೆಂಗೆ ಇರುತ್ತೆ.
ಹ್ಞೂ ಹ್ಞೂ. ಸೊ ನೋಡಿ, ಇದರಲ್ಲಿ ಪ್ಯೂರ್ ಯಾವುದು ನಿಮಗೆ ಕೋಟೆಡ್ ಯಾವುದು ಅಂತ ಗೊತ್ತಾಗ್ತಿದೆಯಾ? ಸೊ ಇದು ಪ್ಯೂರು, ಇದು ಕೋಟೆಡ್, ಎರಡೂ ಕೂಡ ವ್ಯತ್ಯಾಸ ಇರುವಂಥ ಈ ಒಂದು ಶಾಪ್ನಲ್ಲಿ ನೀವು ನೋಡ್ಬೋದು, ಪ್ಯೂರ್ ಯಾವುದು ಕೋಟೆಡ್ ಯಾವುದು ಅಂತ. ಕೆಲವು ಸಲ ಆನ್ಲೈನಲ್ಲಿ ಹೋಗಿ ಮೋಸ ಹೋಗಿರ್ತೀರ. ಸೊ ಇದನ್ನು ತೋರಿಸ್ಬಿಟ್ಟು ಇದನ್ನು ಕೊಟ್ಟಿರ್ತಾರೆ. ಸೊ ಈಗ ನಿಮಗೆ ಇಲ್ಲಿ ಗೊತ್ತಾಗಲ್ಲ, ನಿಮಗೆ ಕ್ಯಾಮ್ರಾದಲ್ಲಿ ನೇರವಾಗಿ ಇಲ್ಲಿ ಬಂದರೆ ಮಾತ್ರ ಗೊತ್ತಾಗುತ್ತೆ ಪ್ಯೂರ್ ಯಾವುದು ಕೋಟೆಡ್ ಯಾವುದು ಅಂದ್ಬಿಟ್ಟು. ಎಸ್, ಬಟ್ ಇದೇ ಪ್ರೈಸ್ಗೆ ಇದನ್ನು ಕೊಟ್ಬಿಡ್ತಾರೆ ಅಲ್ವಾ?
ಹಾಂ ಸರ್, ಹೌದು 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 ಹೌದು
ಎಸ್, ಇದು ಪ್ಯೂರ್ ಸಿಲ್ವರು, ಚೆನ್ನಾಗಿದೆ.
ಹೌದು ಸರ್.
ಅಷ್ಟಲಕ್ಷ್ಮಿ ಇರುವಂಥ ಚೆಂಬು ಇದು.
ಇದು ತೀರ್ಥ ಇಡೋದಕ್ಕೆ, ದೇವಸ್ಥಾನ, ದೇವ್ರ ಮನೆ ಕಾರ್ಯ ಮಾಡೋದಕ್ಕೆ, ಗೃಹ ಪ್ರವೇಶಕ್ಕೆ, ನಾಮಕರಣಕ್ಕೆ, ಸೊ ಹೀಗೆಲ್ಲದಕ್ಕೂ ಕೂಡ ಏನಾದರೂ ನಿಮಗೆ ಕಡಿಮೆ ರೇಟೆಲ್ಲ ಬೇಕು ಅಂದರೆ ಈ ವಂದನಾ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸಲ್ಲಿ ನಿಮ್ಗೆ ಸಿಗುತ್ತೆ.
ಇಟ್ಕೊಂಡ್ರೆ
ಎಸ್ ಸೂಪರ್ ಸರ್.
ಇದು ಸರ್, ಇದು ಪೂಜೆ ಸಾಮಗ್ರಿಗಳು, ಅಷ್ಟಲಕ್ಷ್ಮಿ ತಟ್ಟೆ, ಇದು ದೀಪ, ಕಾಮಾಕ್ಷಿ ದೀಪ ಅಂತೀವಿ.
ಹಾಂ, ಹ್ಞೂ, ನಿಮ್ಮ ಅಂಗಡಿಗೆ ನಾನು ಲಗ್ಗೆ ಇಟ್ಟಿದ್ದೀನಿ.
ಕಾಮಾಕ್ಷಿ ದೀಪದಲ್ಲೂ ಎರಡು ಥರ ಬರುತ್ತೆ, ಆರ್ಡಿನರಿ ಕೊಡಮ್ಮ ಕಾಮಾಕ್ಷಿ ದೀಪ.
ಸೊ ನಿಮ್ಮ ಅಂಗಡಿ ತುಂಬ ಫೇಮಸ್ ಅಂದರೆ ಬೆಳ್ಳಿ ಐಟಮ್ಗಳಿಗೆ, ಅದು ಪ್ಯೂರ್ ಬೆಳ್ಳಿ ಐಟಮ್ಗಳಿಗೆ.
ಇದು ನೋಡಿ ಸರ್, ಇದು ನಮ್ಮ
ಸೊ
ಪ್ಯೂರ್ ಸಿಲ್ವರ್,
ಪ್ಯೂರ್ ಇಲ್ಲ, ಜರ್ಮನ್ ಸಿಲ್ವರ್.
ನಮಗೂ ಕೂಡ ಅದನ್ನು ಎಕ್ಸ್ಪ್ಲೇನ್ ಮಾಡಿ.
ಜರ್ಮನ್ ಸಿಲ್ವರ್.
ಈಗ ಹೆಣ್ಮಕ್ಳಿಗೆ ಈಗ ಸಂಕ್ರಾಂತಿ ಹಬ್ಬ ಕೂಡ ಬಂತು, ಯುಗಾದಿ ಬರುತ್ತೆ, ಆಮೇಲೆ
ಹಾಂ, ಈ ಜರ್ಮನ್ ಇದು ಲೋಟ, ಇದು ಹಳೆ ಕಾಲದ ಲೋಟ ಇದು.
ಹೌದು,
ಹೌದು, ಈಗ
ಮಹಾಲಕ್ಷ್ಮಿ ಹಬ್ಬಗಳು ಬರುತ್ತೆ, ಎಲ್ಲ
ಈ ಸೈಡಲ್ಲಿ ಬರ್ತಾ ಇತ್ತು. ಆಮೇಲೆ
ಸ್ಟೀಲ್ ಬರೋಕ್ಕೆ ಮುಂಚೆ ಇದೇ ಲೋಟ
ಹಬ್ಬಕ್ಕೂ ಕೂಡ
ಹಳೆ ಕಾಲದಲ್ಲಿ ಈ
ಅಂತ ಇದ್ದಿದ್ದು ನಾವು.
ಪೂಜಾ ಸಾಮಗ್ರಿಗಳಿಂದ ಖರೀದಿ ಮಾಡೇ
ಸ್ಟೈಲಲ್ಲಿ ಬರ್ತಾ ಇತ್ತು.
ಹೌದು, ಹೌದು.
ಮಾಡ್ತಾರೆ.
ಇದು ಪಂಚಪಾತ್ರೆ, ಅದು ಉದ್ಧಾರ.
ಸೊ ಇನ್ನು ಆ ನಿಟ್ಟಿನಲ್ಲಿ ಇಲ್ಲಿ ಯಾವ ರೀತಿ ಪೂಜಾ ಸಾಮಗ್ರಿಗಳು ಸಿಗುತ್ತೆ, ಬೆಳ್ಳಿ ಐಟಮ್ಸಲ್ಲಿ ಏನೇನು ಸಿಗುತ್ತೆ?
ಇದು ಬಟ್ಲುಗಳು, ಅರಶಿನ ಕುಂಕುಮಕ್ಕೆ, ಅಕ್ಷತೆಗೆ ಬಟ್ಲುಗಳು ಯೂಸ್ ಮಾಡ್ತೀವಿ.
ಅಕ್ಷತೆ. ಎಸ್, ಇದು ವಂದನಾ ಆರ್ಟ್ಸ್ and ಕ್ರಾಫ್ಟ್ಸ್. ಬನ್ನಿ ಹಾಗಾದರೆ ಇಲ್ಲಿ ಪ್ಯೂರ್ ಆದ ಬೆಳ್ಳಿ ಸಿಗುತ್ತೆ. ಸೊ ಬೆಳ್ಳಿಯನ್ನು ಪರ್ಚೇಸ್ ಮಾಡ್ಕೋಣ. ಈ ಹಬ್ಬಕ್ಕೆ ಆಗಿರ್ಬೋದು, ಕಾರ್ಯಕ್ರಮಕ್ಕೆ ಆಗಿರ್ಬೋದು, ಸೊ ನಮಗೆ ಪ್ಯೂರ್ ಆದ ಬೆಳ್ಳಿ ಸಾಮಗ್ರಿಗಳಾಗ್ಬೋದು, ಪ್ರತಿಯೊಂದು ಸಾಮಾನು ಸಿಗುತ್ತೆ. ಏನಂತ ಹೇಳ್ತೀರಿ ಸರ್? ನಮಸ್ಕಾರ ಸರ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಸರ್ ಹೇಗಿದ್ದೀರಾ ಸರ್?
ಎಲ್ಲ ನಮ್ಮಲ್ಲಿ ಈ 10 ಪೈಸಾ ಬೆಳ್ಳಿ ಅಂತ ಮುಂಚೆ ಬರ್ತಿತ್ತು, ಸೇಮ್ ಅದೇ ಬೆಳ್ಳಿ ಥರ ಸೇಮ್ ಸಿಗುತ್ತೆ.
ಓಕೆ. ಹಾಂ,
ಆಮೇಲೆ ನಮ್ಮಲ್ಲಿ ತಗೊಳ್ಳೋಂಥ ಹರಟೆಗಳಲ್ಲಿ ಪ್ರತಿಯೊಂದು ಗ್ಯಾರಂಟಿಡ್.
ಹ್ಞೂ ಹ್ಞೂ
ಈಗೀಗ ಏನು ಮಾಡಿದ್ದೀವಿ, ಒಂದು 2 ಇಯರ್ಸ್ ಬ್ಯಾಕಿಂದ ಗ್ಯಾರಂಟಿ ಮತ್ತು ವಿತೌಟ್ ಗ್ಯಾರಂಟಿ ಎರಡು ಮಡಗಿದ್ದೀವಿ.
ಹ್ಞೂ. ಇದು ಒರಿಜಿನಲ್ ಬೆಳ್ಳಿನಾ?
ಒರಿಜಿನಲ್ ಬೆಳ್ಳಿ ಅಲ್ಲ ಸರ್ ಇದು, ಇದು 10 ಪೈಸಾ ಬೆಳ್ಳಿ ಅಂತ, ಮತ್ತು ಜರ್ಮನ್ ಸಿಲ್ವರ್ ಅಂತ ಕರಿತೀವಿ ಇದನ್ನು.
ಹಾಂ, 10 ಪೈಸೆ ಬೆಳ್ಳಿ ಅಂತ. ಹಾಂ, ಓಕೆ.
ಇದು ನಿಮಗೆ ವಾಷಬಲ್ ಗ್ಯಾರಂಟಿ, ಸೋಪು, ಸಬೀನಾ, ನಿರ್ಮಾ ಏನಾಗಿ ತೊಳಿತೀರಾ ತೊಳಿರಿ, ಕಪ್ಪಾದರೆ ವಾಪಸ್ ತಗೋತೀವಿ, ಎರಡನೇ ಮಾತೇ ಇಲ್ಲ.
ಹ್ಞೂ, ಹಾಂ, ಹೌದಾ? ಎಷ್ಟು ವರ್ಷ ಗ್ಯಾರಂಟಿ?
ಯಾವಾಗ ತೊಗೊಂಬಂದ್ರೆ ವಾಪಸ್ ತಗೋತೀವಿ.
ಹೌದಾ?
ಇಲ್ಲಿ ಗಂಟ ನಾವು ಒಂದು ಪೀಸ್ ತೊಗೊಂಬರೋಣ ಅಂತ ಕಾಯ್ತಾ ಇದೀವಿ, ಯಾರೂ ತಂದು ಕೊಟ್ಟಿಲ್ಲ, ಇಲ್ಲಿ ಗಂಟ ತಂದು ಕೊಟ್ಟಿಲ್ಲ ಸರ್.
ತಂದು ಕೊಟ್ಟಿಲ್ಲ ಯಾರನ್ನು? ಸ್ವಲ್ಪ ಬೆಳ್ಳಿನೇ 10 ಪೈಸೆ ಬೆಳ್ಳಿ.
ಪ್ಯೂರ್ ಬೆಳ್ಳಿ ಹೆಂಗಿರುತ್ತೆ ಹಾಗೆ ಇರುತ್ತೆ ಇದು, ಕಪ್ಪಾಗಲ್ಲ.
ಹಾಂ, ಯಾವತ್ತೂ ಕಪ್ಪಾಗಲ್ಲ. ಹ್ಞೂ,
ಇದ್ರದ್ದು ಏನಂತ ಹೇಳಿದ್ರೆ ಮೇಂಟೈನ್ ಮಾಡಬೇಕು, ಕ್ಲೀನಾಗಿ ತೊಳ್ಕೊಬೇಕು, ಬಟ್ಟೆಲಿ ಕ್ಲೀನಾಗಿ ಒರೆಸ್ಕೋಬೇಕು.
ಹಾಂ, ಹ್ಞೂ.
ಇದು wrightnews.